ಸರ್ಕಾರಕ್ಕೆ ಮಹಿಳೆಯರ ಮೇಲೆ ಹಲ್ಲೆ ಮಾಡುತ್ತಿರುವ ಗುಂಡಾ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ ಶ್ರೀ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಮಹಿಳಾ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾರ್ಯಕರ್ತರ ಮೇಲೆ ಕುಮ್ಮಕ್ಕು ಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯ್ಯಯ್ಯೋ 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 ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ತುಘಲಕ್ ಸರ್ಕಾರಕ್ಕೆ, ಭ್ರಷ್ಟ ತುಘಲಕ್ ಸರ್ಕಾರಕ್ಕೆ, ಭ್ರಷ್ಟ ಗುಂಡಾ ಸರ್ಕಾರಕ್ಕೆ.
ನಿನ್ನೆ ದಿವಸ ನಾವು ಹುಬ್ಬಳ್ಳಿನಲ್ಲಿ ಏನು ಕೇಶವಾಪುರ ಪೊಲೀಸ್ ಠಾಣೆಯೊಳಗೆ ಘಟನೆ ನಡೀತು. ಮಹಿಳೆಯ ಮೇಲೆ ಅಮಾನುಷವಾದಂಥ ಬೆತ್ತಲೆ ಮಾಡುವಂಥ, ವಿವಸ್ತ್ರ ಮಾಡುವಂಥ ಒಂದು ಘಟನೆ ನಡೀತು. ಅದ್ರ ಕುರಿತಾಗಿ ದಿ ಒಂದು ಸುದೀರ್ಘವಾದ ಹೋರಾಟ ಆಯಿತು. ಬೆಳಗ್ಗೆ ಒಂದು ಹನ್ನೆರಡುವರೆಯಿಂದನೇ ರಾತ್ರಿ ಎಂಟು ಗಂಟೆವರೆಗೂ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ ಪ್ರತಿಫಲವಾಗಿ ಅಲ್ಲಿ ಕಮಿಷನರ್ ಅವರು ಬಂದರು. ಆಮೇಲೆ ನಾವು ಇದಕ್ಕೆ ಸೂಕ್ತ ತನಿಖೆ ಮಾಡ್ತೇವೆ ಅಂತ ಹೇಳಿದರು. ಇವರು ಏನು ವಿಕ್ಟಿಮ್ ಇದ್ದಾರೆ, ಅವರ ಪ ತಾಯಿ ಬಂದು ಇದನ್ನು ಕಂಪ್ಲೇಂಟು ಸಹಿತ ಕೊಟ್ಟರು. ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಮಿಡಿಯೇಟಾಗಿ ನಾವು ಏನು ಈ ಒಂದು ಎಲ್ಲ ಘಟನೆಗೆ ಕಾರಣವಾದಂಥ ಸುವರ್ಣ ಕಲ್ಕುಂಟ್ಲ ಹುಬ್ಬಳ್ಳಿ ಮಹಾನಗರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು ಅವ್ರನ್ನ ಬಂಧಿಸ್ತೇನೆ ಅಂತ ಹೇಳಿದರು. ಆದರೆ ಇನ್ನೂವರೆಗೂ ಈಗಾಗಲೇ ರಾತ್ರಿ ಹೆಚ್ಚು ಕಡಿಮೆ ಏಳುವರೆ ಎಂಟು ಗಂಟೆಗೆ ದೂರು ದಾಖಲು ಮಾಡಿದರು ಸಹಿತ ಇಲ್ಲಿವರೆಗೂ ಸಹಿತ ಅವರು ಬಂಧನ ಆಗಿರೋದಿಲ್ಲ. ನಾವು ಇಷ್ಟು ಹೋರಾಟ ಮಾಡಿದ್ರು ಸಹಿತ ಇವರು ತಮ್ಮದೇ ಆದಂಥ ರೀತಿಯೊಳಗೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಇವರು ನಿಜವಾಗಲೂ ಪೊಲೀಸರು ಕಾಂಗ್ರೆಸ್ನ ಏಜೆಂಟ್ರಂತೆ ಕೆಲಸ ಮಾಡ್ತಿದ್ದಾರೆ ಅನ್ನಿಸ್ತದೆ. ಇವ್ರದ್ದು ನಿಜವಾಗ್ಲೂ ತುಘಲಕ್ ಸರ್ಕಾರನೇ, ತುಘಲಕ್ ಸರ್ಕಾರ, ಈ ತುಘಲಕ್ ಪೊಲೀಸ್ ಇಲಾಖೆ ಅಂತ ಅನ್ನುವಂಥ ಮಾತನ್ನು ನಾವು ಮಾತಾಡ್ತೀವಿ. ಇವತ್ತು ಆ ನೊಂದ ಮಹಿಳೆ, ಪೊಲೀಸರು ಹೇಳಿದರು ಅವಳ ಮೇಲೆ ಎಷ್ಟು ಕೇಸ್ ಇದಾವು ಅಂತ. ಕೇಸಿದ್ರೆ ಕಾನೂ ಇದು ಕಾನೂನಾತ್ಮಕವಾಗಿ ಕೋರ್ಟದ ನ್ಯಾಯಾಲಯ ಅವರಿಗೆ ಅವರ ತಪ್ಪಿಗೆ ಶಿಕ್ಷೆ ಕೊಡ್ತದೆ. ಅದಕ್ಕೆ ನಾವು ಯಾರು ಅದನ್ನು ಮಾತಾಡೋದು ಬೇಕಾಗಿಲ್ಲ. ಇವತ್ತು ಒಂದು ಮಹಿಳೆಯನ್ನು ವಿವಸ್ತ್ರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಮಾತು ಪ್ರಶ್ನೆ ನಾವು ಒಂದು ಮಹಿಳೆಯಾಗಿ ಒಂದು ಮಹಿಳೆ ಮಹಿಳೆಯ ಬಗ್ಗೆ ಕೇಳಬೇಕಾಗ್ತದೆ. ಯಾಕಂದರೆ ನಾವು ಇಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ತ ತತ್ರ ರಮಂತೆ ದೇವತಃ ಅನ್ನುವಂಥ ಮಾತನ್ನು ಹೇಳ್ತೀವಿ. ಯಾವ ನೆಲದಲ್ಲಿ ಹೆಣ್ಣನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತೀವಿ. ಅಂಥ ನೆಲದಲ್ಲಿ ನಾವಿವತ್ತು ಇಂಥ ಒಂದು ಘೋರ ಕೃತ್ಯಗಳು ಪಾಕಿಸ್ತಾನದಲ್ಲಿ ನಡೆಯುವಂಥ ಘಟನೆಗಳು ನಮ್ಮಲ್ಲಿ ನಡೀತಿದೆ ಅಂದರೆ ನಿಜಕ್ಕೂ ಇದು ವಿಪರ್ಯಾಸ. ಈ ಒಂದು ತುಘಲಕ್ ಸರ್ಕಾರವನ್ನು ನಾವು ಕಿತ್ತೆಸೆಯಬೇಕು. ಪೊಲೀಸ್ ಇಲಾಖೆಯವರು ತಮ್ಮ ಒಂದು ಏನು ನಿಮ್ಮ ಮೈಂಡ್ ಸೆಟ್ ಇದೆ ಅದನ್ನು ಬದಲಿ ಮಾಡ್ಕೊಳ್ರಿ, ಹೆಣ್ಣು ಮಕ್ಕಳ ಪರವಾಗಿ ಹೋರಾಟ ಮಾಡುವಂಥ ಕೆಲಸ ಮಾಡಿರಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಯೋಜನೆಗಳನ್ನ ಕೊಟ್ಟಿದ್ದೀವಿ, ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಿದೆ ಅಂತ. ಹೆಣ್ಣು ಮಕ್ಕಳಿಗೆ ನಿಮ್ಮ ಗ್ಯಾರಂಟಿಗಳು ದಯವಿಟ್ಟು ಬೇಕಾಗಿಲ್ಲ. ಹೆಣ್ಣು ಮಕ್ಕಳಿಗೆ ಬೇಕಾಗಿರೋದು ರಕ್ಷಣೆ. ಆ ರಕ್ಷಣೆ ಕೊಡಲ್ಲಿ ನೀವು ವಿಫಲ ಆದರೆ ಯಾವತ್ತೂ ನಿಮ್ಮನ್ನು ಹೆಣ್ಣು ಮಕ್ಕಳು ಚ ಕ್ಷಮಿಸುವುದಿಲ್ಲ. ಇವತ್ತು ಗಾಂಧಿ ರಾಜ್ಯ ಆಗಬೇಕು ಅಂತ ಅನ್ಕೋತೀವಿ. ಗಾಂಧಿ ರಾಜ್ಯ ಹಾಡು ಹಗಲಿನಲ್ಲೇ ಇಂಥ ಕೆಲಸಗಳು ನಿಮ್ಮ ರಕ್ಷಣೆ ಮಾಡಬೇಕಾದಂಥ ಒಂದು ಡಿಪಾರ್ಟ್ಮೆಂಟ್ನವರೇ ಭಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ ಅಂದರೆ ಇನ್ನು ನಾವೆಲ್ಲಿ ಗಾಂಧಿ ರಾಜ್ಯವನ್ನು ನೋಡ್ಲಿಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಾನು ರಾಜೇಶ್ವರಿ ಸಾಲ್ಗಟ್ಟಿ ಅಂತ, ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರು.
ಹುಬ್ಬಳ್ಳಿಯಲ್ಲಿ ಕೇಶವಾಪುರ ಪೊಲೀಸ್ ಸ್ಟೇಷನ್ ನಡೆದಿರುವಂತ ದಲಿತ ಮಹಿಳೆಯ ಮೇಲೆ ಏನು ಒಂದು ವಿವಸ್ತ್ರಗೊಳಿಸಿ ಅವಳಿಗೆ ಅವಮಾನ ಮಾಡಿರುವಂಥದ್ದು ಇದು ಬಹಳ ಖಂಡನೀಯ.
ಅವಳು ಬಿಜೆಪಿ ಕಾರ್ಯಕರ್ತೆಯಾಗಿ ಏನು ಎಸ್ ಐ ಆರ್ ನಡೀತಿರುವಂಥ ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಆ, ಏನು ಕೆಲಸ ಮಾಡುತ್ತಾರೆ ಹೊಟ್ಟೆ ಕಿಚ್ಚಿಗಾಗಿ ಕಾಂಗ್ರೆಸ್ ಏನು ಕಾರ್ಪೊರೇಟರ್ ಆಗಿರುವಂಥವ್ರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ರಿಗೊಳಗೆ ಹಾಕಿಸ್ಬೇಕು ಅನ್ನುವಂಥದ್ದು ಒಂದು ಏನು ಅವಳ ಮೇಲೆ ಏನಂದ್ರೆ ಅಟ್ಯಾಕ್ ಮಾಡಿಸಿರುವಂಥದ್ದು. ಈ ಕಾಂಗ್ರೆಸ್ ಸರ್ಕಾರ ಈ ಪೊಲೀಸ್ ಸ್ಟೇಷನ್ಗಳು ಅವರ ಒಂದು ಜನರ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇಲ್ಲ. ಇವರು ಏನಂತಂದ್ರೆ ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಿರಿಯಾಗಿ ಕೆಲಸಗಳನ್ನ ಮಾಡ್ತಾ ಗುಂಡಾ ರೀತಿಯಲ್ಲಿ ಗುಂಡಾಗಿರಿ ರೀತಿಯಲ್ಲಿ ಅವಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಇದು ಖಂಡನೀಯ. ಈ ವಿಚಾರಣೆ ಅವಳ ಮೇಲೆ ಇರ್ಬೋದು, ಕೇಸ ಎಲ್ಲರ ಮೇಲೆ ಇರ್ತಾವ. ಬಟ್ ವಿಚಾರಣೆಗೆ ಕರೆಸಿ ಅವಳಿಗೆ ಏನದ ಅನ್ನೋದನ್ನ ಒಬ್ರಿಬ್ರು ಹೋಗಿ ಕರ್ಕೊಂಡ್ ಬರುವಂಥದ್ದು ಇರ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ ಕರೆಸಿ ವಿಚಾರಣೆ ಮಾಡ್ಬೇಕಾಗಿದ್ದು. ಬಟ್ ಯಾ ಅಂದ್ರೆ ಏಳೆಂಟು ಜನ ಏನೊಂದು ಗುಂಡಾಗಿರಿ ಟೈಪ್ ಎಂಟು ಜನ ಪೊಲೀಸರು ಹೋಗುವಂಥದ್ದು ಏನಿತ್ತು, ಅಲ್ಲಿ ಹೋಗಿ ಅವಳ ಮೇಲೆ ಏನಂದ್ರ ಆ ಸ ಎಂತ ಸುಮ್ ಸುಮ್ನೆ ಅವಳ ಮೇಲೆ ಏನ ಅನ್ಯಾಯಗೊಳಿಸುವಂಥದ್ದು ಅಥವಾ ಅವಳ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಇದು ಏನಂದ್ರೆ ಮಾನ ಹಾನಿಯೂ ಅಲ್ದ ಕೂಡ ಅವಳ ಮನಸ್ಥಿತಿ ಆ ರೀತಿಯಲ್ಲಿ ಅವಾಗ ಹೆಂಗ ಆಗಿರ್ಬಾರ್ದು. ಆಮೇಲೆ ಹೇಳ್ತಾರೆ ಪೊಲೀಸರು, ಇಲ್ಲ ಅವಳೇ ಮಾಡ್ಕೊಂಡು ಏನಂದ್ರೆ ಆ ಈ ತರ ಪೊಲೀಸರ ಮೇಲೆ ಆ ಅನ್ಮ ಏನಂದ್ರೆ ಹೇಳಿಕೆನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅಲ್ಲ, ಅವಳ ಮೇಲೆ ಆ ತರ ಅಟ್ಯಾಕ್ ಮಾಡ್ತಾ ಇರುವಾಗ ಅವಳಿಗೆ ಅದು ಏನೋ ನೋವಾಗಿ ಅಥವಾ ಅವಳು ಏನೋ ರಕ್ಷಣೆಗಾಗಿ ಏನೋ ಒಂದು ಕೈ ಜಾಡಿಸಿರ್ಬೋದು ಅಥವಾ ಏನೋ ದುಡಿರ್ಬೋದು, ಆ ತರ ಆಗಿರ್ಬೋದು. ಇವರು ಕೂಡ ಸುಳ್ಳು ಆಪಾದನೆಯನ್ನ ಕೊಡ್ತಾ ಇದ್ದಾರೆ ಪೊಲೀಸರು. ಈ ಪೊಲೀಸರಾಗಿ ಅವರ ರಕ್ಷಣೆ ಕೊಡುವಂತದನ್ನ ಮಹಿಳೆಯರ ಮೇಲೆ ಗುಂಡಾಗಿರಿ ಮಾಡೋದು ವರ್ತನೆ ಇದು ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರದ ಒಂದು ಏನಂದ್ರೆ ಸುಸಂಸ್ಕೃತಿ ಮತ್ತು ಅವರ ಗುಂಡಾ ರಾಜಕಾರಣ ಇದು ಒಂದು ತೋರಿಸ್ಕೊಡ್ತದ. ಈ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಇನ್ ಯಾರಿಗಿರ್ತದ ರಕ್ಷಣೆ? ಯಾಕಂದ್ರೆ ಮಕ್ಕಳನ್ನ ನಾವೆಲ್ಲ ಕಾಲೇಜಿಗೆ ಕಳಿಸ್ತೀವಿ, ನಾವೆಲ್ಲ ವಿಚಾರ ಮಾಡುವಂಥದ್ದು. ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಮಹಿಳೆಯರಿಗಾಗಿ ನಾವು ಎಲ್ಲ ಏನಂದ್ರ ಭಾಗ್ಯಗಳನ್ನ ಕೊಟ್ಟಿದ್ದೇವೆ, ಇವ್ರಿಗೆ ಬಿಟ್ಟಿ ಭಾಗ್ಯ ಕೊಟ್ಟಿದ್ದೇವೆ, ಇವ್ರನ್ನ ಹೆಂಗ್ ಬೇಕಂಗ ನಡೆಸ್ಕೊಳ್ಬಹುದು. ಮತ್ತೆ ಇವ್ರಿಗೆ ಏನಂದ್ರ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯನವರು ರಾಷ್ಟ್ರಪತಿ ಮುರ್ಮುರರಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು ಇವ್ರದ ಸಂಸ್ಕೃತಿನ ತೋರಿಸ್ಕೊಡ್ತದ. ಮತ್ತ ಅವರೇ ಹಂಗೆ ಮಹಿಳೆಯರಿಗೆ ವರ್ತನೆ ತೋರಿಸ್ತಾರಂದ್ರ ಅವರ ಏನಂದ್ರ ಅವರ ಏನಂದ್ರ ಅಂಡರದಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲ ಸರ್ಕಾರದ ಕಚೇರಿಗಳಲ್ಲಿ ಮಹಿಳೆಯರಿಗೆ ಯಾವ ತರ ವರ್ತನೆ ಕೊಡಬಹುದು, ರಕ್ಷಣೆ ಯಾವ ತರ ಇರ್ಬೋದು ಅನ್ನೋದನ್ನ ನಾವ್ ಇಲ್ಲೇ ನೋಡ್ಬೇಕಾಗಿರೋದು. ಅದಕ್ಕೆ ಈ ಸರ್ಕಾರದಲ್ಲಿ ಯಾವಾಗ್ಲೂ ಏನಂದ್ರ ಮಹಿಳೆಯರಿಗೆ ಎಂದೂ ರಕ್ಷಣೆ ಸಿಕ್ಕಿಲ್ಲ. ಸುಳ್ಳು ಅವ್ರಿಗೆಲ್ಲ ಭಾಗ್ಯಗಳು ಕೊಟ್ಟು ಏನಂದ್ರ ಹೇಳಿ ಅವ್ರಿಗೆ ಏನೋ ಮೂಗಿ ತುಪ್ಪ ಒರ್ಸೋದು ಜೊತೆಗೆ ಅವ್ರಿಗೆ ಏನಂದ್ರ ಮಾನಹಾನಿ ಮತ್ತೆ ರಕ್ಷಣೆ ಇಲ್ಲದಂತಾಗಿದೆ. ಈ ರೀತಿ ಅವಳಿಗೆ ಏನಂದ್ರ ಬಹಳ ಅನ್ಯಾಯ ಒಳಗಾಗಿದ್ದಾಳ ಅವಳು. ಅವಳಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರ ಕಾಂಗ್ರೆಸ್ ಪಕ್ಷದ ಏನ ಕಾರ್ಪೊರೇಟರ್ ಅವ್ರನ್ನ ಒಳಗ್ ಹಾಕಬೇಕು. ಮತ್ತೆ ಏನಂದ್ರೆ ಇನ್ನು ಇಲ್ಲಿವರೆಗೂನು ಏನ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರು ಯಾವುದೂ ಒಂದು ಕ್ರಮವನ್ನು ತಗೊಂಡಿಲ್ಲ. ಇದರ ಹೇಳ್ಕೊಡ್ತದೆ ಇವರು ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಿರಿ ಕೆಲಸ ಮಾಡ್ತದೆ. ಇದು ಮುಂದುವರೆದ್ರ ನಾವೆಲ್ಲ ಮಹಿಳೆಯರು ಸೇರಿ ರಾಜ್ಯಾದ್ಯಂತ ಏನಂದ್ರೆ ಕಮಿಷನರ್ ಆಫೀಸ್ಗೆ ಇರ್ಬೋದು, ಎಸ್ ಪಿ ಆಫೀಸ್ ಇರ್ಬೋದು, ಡಿ ಸಿ ಆಫೀಸ್ಗೆ ಎಲ್ಲರೂ ನಾವು ಮಹಿಳೆಯರು ಸೇರಿ ಮುತ್ತಿಗೆ ಹಾಕ್ತೀವಿ. ಮಹಿಳೆಯರು ಅವ್ರು ಏನು ಬೇಡ ಅಂತಂದ್ರೆ ಬಿಡಿಸ್ಬಿಡ್ಲಿ, ಪೊಲೀಸ್ ಸ್ಟೇಷನ್ ತೆಗೆದು ಬಿಡ್ಲಿ, ಅವ್ರ ಬಿಟ್ಟಿ ಭಾಗ್ಯಕ್ಕೆಲ್ಲ ಬೇಕಾದ್ರೆ ಅದ ದುಡ್ಡು ಅವ್ರ ಪಗಾರ ತೊಗೊಂಡು ಅವ್ರು ಕೊಟ್ಕೊಂತ ಹೋಗ್ಲಿ. ನಾವು ಹೆಣ್ಮಕ್ಳು ನಮ್ಮ ರಕ್ಷಣೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತದೆ. ಯಾಕಂದ್ರೆ ಕಿತ್ತೂರು ನಾಡಿನಲ್ಲಿ ಹುಟ್ಟಿದಂತ ನಾವು ಎಲ್ಲರೂ ಕಿತ್ತೂರು ಚೆನ್ನಮ್ಮನ ರಕ್ತ ಇರುವಂಥ ಎಲ್ಲ ಮಹಿಳೆಯರು ನಾವು ದಿಟ್ಟಾಗಿ ನಿಲ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನನ್ನ ಪದಾಧಿಕಾರಿಗಳಿಗೆ, ನನ್ನ ಅಧ್ಯಕ್ಷರುಗಳಿಗೆ, ನನ್ನ ಸಮಾಜದ ಗುರು ಹಿರಿಯರಿಗೆ, ನನ್ನ ಸಂಘಟನೆ ಪದಾಧಿಕಾರಿಗಳಿಗೆ ನಮಸ್ಕರಿಸ್ತಾ, ಈ ಹೆಣ್ಮಕ್ಳಿಗೆ ಎಲ್ಲಿ ಬೇಕಾದಲ್ಲಿ ದೌರ್ಜನ್ಯ ಆಕತೈತಿ, ಇದೆಲ್ಲ ಬಂದ್ ಆಗಬೇಕು. ಆಮೇಲೆ ಮೊನ್ನೆನೂ ಯಲ್ಲಾಪುರದಲ್ಲಿ ಆಯ್ತು, ಆಮೇಲೆ ಒಂದು ಗರ್ಭಿಣಿನ ಹತ್ಯೆನೂ ಆಯ್ತು. ಇದೆಲ್ಲ ನೋಡಿದ್ರೆ ಇದು ಸಿಬ್ಬಂದಿ, ಇದು ಪೊಲೀಸ್ ಅಧಿಕಾರಿಗಳು ನೋಡಿದ್ರೆ ಸರ್ಕಾರ ಮತ್ತೆ ಕೇಳಬಾರ್ದು. ಇದೆಲ್ಲ ಅವರಿಗೆ ಸ ಇದು ಸರ್ಕಾರ ಬಿಟ್ಟು ಅವ್ರ ಕ- ಈ ಕೆಲಸ ಸ್ವಂತಾಗಿ ಅವ್ರ ತಲೆಯಾಗ ತೊಗೊಂಡು ಇದೆಲ್ಲ ನೌಕರಿ ಬ ಮಾಡಾತ್ತಾರಂತ ಸಾಹೇಬ್ಗಳು, ಇದು ಕಮಿಷನರ್ ಸಾಹೇಬರು ಇದನ್ನು ಅವ್ರು ಯಾರು ಮಾಡಿರ್ತಾರೆ ಅವ್ರಿಗೆ ಇದು ಅವ್ರ ಮೇಲೆ ಕ್ರಮ ತಗೋಬೇಕು, ತಿಳುವಳಿಕೆ ಕೊಡಬೇಕು, ಹೆಣ್ಮಕ್ಳಿಗೆಲ್ಲ ರಕ್ಷಣೆ ಕೊಡ್ಬೇಕಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.